ಕಾಲರಾ, ಮಲೇರಿಯಾ, ಜ್ವರ, ಕೆಮ್ಮು ರೋಗದ ಭೀತಿಯಿಂದ ಆರನೇ ವಾರ್ಡ್ನ ನಿವಾಸಿಗಳು. ರೋಣ ತಾಲೂಕಿನ ಬೆಳವಣಿಕಿ ಗ್ರಾಮದಲ್ಲಿ ಆರನೇ ವಾರ್ಡ್ನ ಶಿವಪ್ಪ ಕುರಿ ಅವರ ಮನೆ ಹಿಂದುಗಡೆ ಶೌಚಾಲಯದ ಚರಂಡಿ ನೀರು ಉತ್ಪತ್ತಿಯಾಗ್ತಾ ಇರುವುದು. ಊರಿನ ವ್ಯಕ್ತಿಯೊಬ್ಬರು ತಮ್ಮ ಶೌಚಾಲಯದ ಚರಂಡಿ ನಿರ್ಮಾಣ ಮಾಡದೆ ತಮ್ಮ ಶೌಚಾಲಯದ ನೀರನ್ನ ಚರಂಡಿಗೆ ಕಳಿಸುವುದನ್ನು ಬಿಟ್ಟು ಬಯಲು ಕೆರೆಗೆ ಬಿಟ್ಟಿದ್ದಾರೆ. ಸೊಳ್ಳೆಗಳ ಹಾವಳಿ ಮಿತಿ ಮೀರಿದ್ದು ಗ್ರಾಮದ ನಿವಾಸಿಗಳು ಕಾಲರಾ, ಮಲೇರಿಯಾ ರೋಗದ ಭೀತಿಯಲ್ಲಿ ವಾಸಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ರಿಂದ ಸುತ್ತಮುತ್ತ ಒಂದು ದೂರವ ದುರ್ವಾಸನೆ ಕೂಡ ಹಬ್ಬಿದ್ದು ಊಟ ನೀರು ಬಿಟ್ಟು ಬರೇ ವಾಸನೆ ತಾಳಲಾರದೆ ಕೂರುವಂತಹ ಪರಿಸ್ಥಿತಿ ಇಲ್ಲಿನ ಜನರಿಗೆ ಈಗ ಎದುರಾಗಿದೆ. ಈಗಾಗಲೇ ಸುತ್ತಮುತ್ತ ಸಣ್ಣ ಸಣ್ಣ ಮಕ್ಕಳಿಗೆ ಜ್ವರ, ಕೆಮ್ಮು ಕಾಡ್ತಾ ಇದ್ದು ದೊಡ್ಡ ಗಾತ್ರದ ಸೊಳ್ಳೆಗಳು ಕೂಡ ಕಚ್ಚಿ ಗುಳ್ಳೆಗಳಾಗ್ತಾ ಇವೆ. ಗ್ರಾಮದಲ್ಲಿ ಅನೇಕ ಸಮಸ್ಯೆಗಳಿದ್ದು ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಆಡಳಿತಕ್ಕೆ ಜನರು ಬೇಸತ್ತು ಹೋಗಿದ್ದಾರೆ. ಬೆಳವಣಿಗೆ ಗ್ರಾಮ ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿ ಮಾರ್ಪಡ್ತಾ ಇದೆ. ಈ ಕುರಿತು ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೂ ತಿಳಿಸಿದ್ರು ಪ್ರಯೋಜನವಾಗಿಲ್ಲ. ಆರನೇ ವಾರ್ಡ್ನ ಸದಸ್ಯ ಮಹಾಂತೇಶ್ ಶಿರೋಳ್ ಅವರಿಗೆ ಹೇಳಿದ್ರು ಕೂಡ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ. ಇವರಿಗೆ ಚುನಾವಣೆ ಬಂದ್ರೆ ಮಾತ್ರ ನನ್ನ ನಮ್ಮ ನೆನಪು ಬರುತ್ತೆ ಅಷ್ಟೇ. ತಮ್ಮ ವಾರ್ಡ್ ಸಮಸ್ಯೆ ಅಂದ್ರೆ ನೋಡೋಣ ಮಾಡೋಣ ಅಂತ ಬರೀ ಸುಳ್ಳು ಭರವಸೆ ನೀಡ್ತಾರೆ ಅಂತ ಗ್ರಾಮದ ಗ್ರಾಮದ ನಿವಾಸಿ ಶಿವಪ್ಪ ಕುರಿ ಆರೋಪಿಸಿದ್ದಾರೆ. ಕೂಡಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಪಿಡಿಒ ಇತ್ತ ಕಡೆ ಗಮನ ಹರಿಸಿ ಸಾರ್ವಜನಿಕರಿಗೆ ಅನುಕೂಲವನ್ನ ಮಾಡಿಕೊಡಬೇಕು ಅಂತ ವಾರ್ಡ್ನ ಜನರು ಒತ್ತಾಯಿಸಿದ್ದಾರೆ. ಪಂಚಾಯಿತಿಯಲ್ಲಿ ಚರ್ಚಿಸಿ ಗ್ರಾಮದಲ್ಲಿನ ಎಲ್ಲ ವಾರ್ಡ್ಗಳ ಕುರಿತು ಮಾಹಿತಿ ಪಡೆದು ಸಮರ್ಪಕ ಚರಂಡಿ ವ್ಯವಸ್ಥೆ ಹಾಗೂ ಸ್ವಚ್ಛತೆ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎನ್ನುವುದು ನಮ್ಮ ಆಶಯ. ವರದಿ ರಮೇಶ್ ನಂದಿ.
ಸರ್ ಹೇಳ್ರಿ, ಏನು ಒಂದು ನಮ್ಮ ನ್ಯೂಸ್ ಚಾನಲ್ಗೆ ಕಾಂಟ್ಯಾಕ್ಟ್ ಮಾಡಿದ್ರಿ, ಏನೋ ಒಂದು ಸಮಸ್ಯೆ ಐತಿ, ಸಾಮಾಜಿಕವಾಗಿ ಸಮಸ್ಯೆ ಐತಿ, ಅದರಿಂದ ಅನಾರೋಗ್ಯದಿಂದ ಭಾಳ ಬಳಲಾಕತ್ತಾರ, ಏನೋ ಸ್ವಚ್ಛತೆ ಮರೀಚಿಕೆ ಆಗೈತಿ ಅನ್ನೋದನ್ನು
ಹ್ಞೂ ರೀ. ಸಮಸ್ಯೆ ಭಾಳ ಐತೆ ರೀ.
ಎಂಟು ದಿನ ದವಾಖಾನೆಗೆ ಇದ್ದು ಬಂದಿರಿ, ನನ್ನ ಮಗಳಿಗೆ ಆರಾಮ ಇದ್ದಿದ್ದಿಲ್ರಿ.
ಕೇಳ್ಪಟ್ಟಿದ್ವಿ.
ಸಮಸ್ಯೆ ಭಾಳ ಐತೆ ರೀ, ದೊಡ್ಡ ಸಮಸ್ಯೆ ಐತಿ.
ಹ್ಞೂ ರೀ.
ನಾವು ಎಂಟು ತಿಂಗಳ ಅರ್ಜಿ ಕೊಟ್ಟು ಬರಕತ್ರಿ ಪಂಚಾಯತಿಗೆ ರೀ.
ಹ್ಞೂ ಹ್ಞೂ
ಪಂಚಾಯತ್ ಸಿಬ್ಬಂದಿ ಆತ್ರಿ, ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷರ ಆತ್ರಿ, ಪಿ ಡಿ ಒ ಯಾರೂ ಬರೋಲ್ಲ ರೀ ಈ ಜಾಗಕ್ಕೆ.
ಹ್ಞೂ ಯಾರು ಸಂಬಂಧಪಟ್ಟ ಪ ಅಧ್ಯಕ್ಷರು ಯಾರು ಇದಾರೆ ರೀ?
ಪ್ರವೀಣ್ ಮಾಡೋಣ ಅಂತ ಹೇಳ್ರಿ.
ಪ್ರವೀಣ್ ಮಾಡೋರಿ ಅಧ್ಯಕ್ಷರು ಇದಾರೆ.
ಹ್ಞೂ ರೀ.
ಈ ಯಾವ ಗ್ರಾಮ, ಯಾವ ತಾಲೂಕು, ಎಷ್ಟನೇ ವಾರ್ಡ್?
ಇದು ಬೆಳವಣಿಗೆ ಗ್ರಾಮ ರೀ, ರೋಣ ತಾಲೂಕು ರೀ, ಆರನೇ ವಾರ್ಡ್ ರೀ.
ಹ್ಞೂ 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 ಹ್ಞೂ
ಆರನೇ ವಾರ್ಡಿನ ಸದ ಸದಸ್ಯ ಕೂಡ ಸ ಬರೋಲ್ಲ ರೀ ಇಲ್ಲಿ ಇದಕ್ಕೆ ನೋಡಕ್ಕೆ ಅಂತೇಳಿ.
ಹ್ಞೂ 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 ಹಾಂ, ನೀವು ಆರನೇ ವಾರ್ಡ್ ಸದಸ್ಯರನ್ನ ಮತದಾನ ಮಾಡಿ ಅವ್ರನ್ನ ಆರಿಸಿ ತಗೊಂಬಂದಿರಲ್ಲ, ಅವ್ರಿಗೆ ಈ ಸಮಸ್ಯೆಯನ್ನು ಹೇಳಿದಿರೋ ಏನಿಲ್ವೋ?
ಹ್ಞೂ ರೀ. ನೀವು ಎರಡು ಮೂರು ಸಲ ಹೇಳಿವ್ರಿ, ಬರ್ತೀವಿ ಅಂತಾರೆ, ಬರೋಲ್ಲ ರೀ.
ಹಾಂ, ಏನಂದ್ರೆ ಅವರು ಬರ್ತೀವಿ ಅಂತಾರೆ.
ಹೊಳ್ಳಿ ಪಿ ಡಿ ಒ ಮೇಡಮ್ರಿಗೆ ಭೇಟಿಯಾಗಿ ಬಂದೇನಿ ರೀ ಪಂಚಾಯತಿಗೆ ಹೋಗಿ.
ಹ್ಞೂ ಹ್ಞೂ
ಅವರು ಏನಂದ್ರೆ ಇಲ್ರಿ, ಊಟದ ಟೈಮ್ ಐತೆ, ಊಟ ಮಾಡಿ ಬರ್ತೀವಿ ಅಂತಂದಾರು, ಅವರು ಬರಲಿಲ್ಲ ರೀ.
ಹ್ಞೂ
ಹೊಳ್ಳಿ ಅಧ್ಯಕ್ಷರಿಗೆ ಗಮನಕ್ಕೆ ಹೋಗಿಲ್ಲ ರೀ.
ಒಟ್ಟಾರೆ ನಿಮ್ಮ ಸಮಸ್ಯೆ ಏನು ರೀ?
ಸಮಸ್ಯೆ ಅನ್ನಕ್ಕೇನು ರೀ, ಇಲ್ಲಿ ನಮ್ಮ ಮನೆಯಿಂದ ಒಂದು ಜಾಗ ಐತ್ರಿ.
ನಮ್ಮ ಸಮಸ್ಯೆ ಏನ್ರಿ?
ಆ ಜಾಗದಾರ ಏನು ಮಾಡ್ರಿ, ತೆಗ್ ತೆಗದಾರ.
ಹ್ಞೂ ಹ್ಞೂ ಹ್ಞೂ
ತೆಗ್ಗ ತೆಗದ ಶೌಚಾಲಯ ಪೈಪ್ ಪಬ್ಲಿಕ್ಗೆ ಬಿಟ್ಟಾರ್ರಿ.
ಹ್ಞೂ
ಈಗ ನಮ್ಮ ಮನ್ಯಾಗ ಸಣ್ಣ ಪುಟ್ಟ ಮಕ್ಳು ಅದಾರ ರೀ.
ಹ್ಞೂ ಹ್ಞೂ
ಈಗ ಒಂದು ವಾರ ಎರಡು ವಾರ ದವಾಖಾನೆ ಹಾಕೊಂಡು ಇದು ಬಂದೇವು ನಾವು.
ಹ್ಞೂ ಹ್ಞೂ
ಮಕ್ಕಳಿಗೆ ಸಣ್ಣ ಸಣ್ಣ ಮಕ್ಕಳಿಗೆ ಜ್ವರ.
ಇನ್ಫೆಕ್ಷನ್ ಜ್ವರ ಅಂತಂದು ಬಂದಿದ್ವಿ ಅವ.
ಹ್ಞೂ ಹ್ಞೂ
ಇನ್ಫೆಕ್ಷನ್ ಜ್ವರ ಆಗಿ ಎಂಟು ದಿನ ಅಲ್ಲೇ ದ ಜಿಲ್ಲಾ ಆಸ್ಪತ್ರೆಗೆ ಅದೀವಿ ನಾವು.
ಹಾಂ ಹಾಂ ಯಾವುದದು ಸರ್ಕಾರಿ ಜಾಗದಾಗ ಬಿಟ್ರು ಏನು ಅಥವಾ ನಿಮ್ಮ ಜಾಗದಾಗ ಬಿಟ್ರು?
ಇಲ್ಲ, ಗೋಟನ್ ಜಾಗನ ರೀ.
ಒಟ್ಟಾರೆ ಶೌಚಾಲಯದ ನೀರನ್ನು ಹೊರಗೆ ಬಿಟ್ರ,
ಹ್ಞೂ ರೀ.
ಹೊರಗೆ ಬಿಟ್ಟಾರ.
ಅದಕ್ಕೆ ಚರಂಡಿ ಗಿರಂಡಿ ನಿರ್ಮಾಣ ಮಾಡ್ಯಾರನ್ರಿ?
ಏನೇ ಇಲ್ಲ ರೀ.
ಏನಿಲ್ಲ.
ಹ್ಞೂ, ತೆಗ್ ತೆಗದಾರ, ತೆಗ್ಗಿಗೆ ಬಿಟ್ಟಾರ ರೀ ಓಪನ್.
ಈಗ ಅವ್ರಿಗೆ ನೀವು ಹೇಳಿದ್ರ ಈ ರೀತಿ ಮಾಡಬಾರ್ದಂತೆ?
ಸುಮಾರು ಸಲ ಹೇಳೀವಿ ರೀ.
ಏನಂದ್ರೆ ಅವರು?
ಸುಮಾರು ಸಲ ಹೇಳಿದ್ರೆ ಇಲ್ಲ ನಾವು ತೆಗಿಲ್ಲ, ನಾವು ಅಷ್ಟೇ ಬಿಡ್ತೀವಿ ಅಂತ ಹೇಳ್ಯಾರ ರೀ.
ಈ ಅಧ್ಯಕ್ಷರು ಮತ್ತು ಇವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಪಡಿಸಿದ್ರಲ್ಲ, ಪಂಚಾಯತಿ ಮಟ್ಟದೊಳಗೆ ಈ ವಿಷಯ ಹೋಗೈತೆ ಅಂದ್ರೆ ಹೋಗಿ ಹೋಗಿ ಎಷ್ಟು ಸುಮಾರು ಎಷ್ಟು ದಿನ ಆಯ್ತು?
ಹ್ಞೂ, ಹೋಗೈತೆ ಹೋಗೈತೆ ರೀ. ಪ್ರತಿಯೊಬ್ಬರಿಗೆ ತಿಳಿಸಿ ಎಂಟು ತಿಂಗಳಾತು ರೀ.
ಎಂಟು ತಿಂಗಳಾಯ್ತು.
ಹೌದು ರೀ, ಎಂಟು ತಿಂಗಳಾತು ರೀ.
ಎಂಟು ತಿಂಗಳಾದರೂ ಸಹಿತ ನಿಮ್ಗೆ ಯಾವುದೇ ಥರ ಪ
ಯಾರು ಸೈ ಯಾರು ಸಹಿತ ಬಂದಿಲ್ಲ ರೀ. ಸ್ಥಳಕ್ಕೆ ಬಂದು ಯಾರು ಗಮನ ಕೊಟ್ಟಿಲ್ಲ ರೀ.
ಹ್ಞೂ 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 ಹಾಂ ಹಾಂ ಈ ಒಂದು ಆಡಳಿತ ವ್ಯವಸ್ಥೆಗೆ ಈ ನೆನೆಸ್ಕೊಂಡ್ರೆ ನಿಮ್ಗೆ ಯಾವ ರೀತಿ ಅಭಿಪ್ರಾಯ ಬರ್ತವೆ
ಸ್ಥಳ ನೋಡಿಲ್ಲ ರೀ ಯಾರು. ಸ್ಥಳ ಇದನ್ನು ಮಾಡಿಲ್ಲ ರೀ ಬಂದು. ಆಡಳಿತ ವ್ಯವಸ್ಥೆ ಬರೋಬ್ಬರಿಲ್ಲ. ನಮ್ಮ ಬೆಳವಣಿಗೆ ಗ್ರಾಮ ಪಂಚಾಯತಿ ಸದಸ್ಯರು ಯಾರೂ ಬರೋಬ್ಬರಿಲ್ಲ ರೀ.
ಸದಸ್ಯರು?
ಅಧ್ಯಕ್ಷರಾತ್ರಿ, ಪಿ ಡಿ ಒ ಆತು, ಮೆಂಬರ್ಸ್ ಆತು, ಯಾರೋ ಒಬ್ಬರು ಕೆಲಸ ಇಲ್ಲ ರೀ ಬೆಳವಣಿಗೆ ಗ್ರಾಮಕ್ಕೆ.
ಹ್ಞೂ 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 ಸರಿ ಸರಿ, ನೋಡೋಣ ರೀ.
ನಮ್ದು ಹಿಂದೂದು ಒಂದ ಸಮಸ್ಯೆ ನೋಡ್ರಿ, ಏನಾರ ಯಾಕೆ ಮಾಡುವಲ್ರಂತ್ರಿ?
ಈ ಒಂದು ವರದಿ ನೋಡಿದ ಮೇಲೆ ಯಾವ ರೀತಿ ಅವರು ಪ್ರತಿಕ್ರಿಯೆಯನ್ನು ಪ್ರತಿಕ್ರಿಯೆ ನೀಡ್ತಾರೆ, ಅವ್ರು ಏನು ಕ್ರಮ ತೆಗೆದುಕೊಳ್ತಾರೆ ಅದನ್ನು ನೋಡೋಣಂತ ವರದಿ ಮಾಡಿದ ನಂತರ.
ಹ್ಞೂ ಹ್ಞೂ
ರೀ ಅಮ್ಮಾರ, ಏನು ಸಮಸ್ಯೆ ಆಗಿತ್ತು ರೀ ಇಲ್ಲಿಂದ?
ಅಲ್ಲಿ ನಾತ ಕುಡಿಲಾರ ಸಮ ಸಾಕಾಗೈತಿ, ಜಡ್ಡು ಬರಕತ್ತಾವ.
ಹಾಂ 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 ಜಡ್ ಬರಾಕತ್ತವ್ರಿ.
ಹ್ಞೂ,
ಹಾಂ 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 ಇದ್ದ ಇಲ್ಲೇ ಹೌದ್ರಿ.
ಅದ ನೋಡಿ ನಮ್ಗೆ ಮತ್ತೇನು ತೊಂದ್ರೆ ನಮ್ಗೆ, ಅದ್ರದ್ದು ಭಾಳ ತೊಂದ್ರೆ ಐತಿ.
ಏನು ಏನಾಗೈತೆ ರೀ ಅಲ್ಲಿ ಹಿಂದ್ಗಡೆ ರೀ ಅದು?
ಪಕಣಿ.
ಪಾಯ್ಖಾನಿದು ರೀ.
ಹ್ಞೂ,
ಏನು ಪಾಯ್ಖಾನೆ ಏನು ಚರಂಡಿ ನಿರ್ಮಾಣ ಮಾಡಿಲ್ವ ಅಥವಾ ಏನು ಹೆಂಗೆ ಅದನ್ನ ಅಷ್ಟೇ ಕೈ ಬಿಟ್ಬಿಟ್ಟಾರ ರೀ?
ಅಯ್ಯ ಅದನ್ನು ಹಂಗೆ ಕೈ ಬಿಟ್ಟಾರ್ಯಪ್ಪ.
ಹಂಗೆ ಕೈ ಬಿಟ್ಟಾರ ರೀ.
ಹ್ಞೂ,
ಹಾಂ, ಹೇಳಿರೇನು ನೀವು ಅವ್ರಿಗೆ?
ಗಂಗೂರು ಎಲ್ಲರೂ ಹೇಳ್ಯಾರ, ಅವ್ರು ತೆಗೆದೇ ಇಲ್ಲ.
ತೆಗ್ದೇ ಇಲ್ಲ.
ಹ್ಞೂ,
ಎಷ್ಟು ದಿನದಿಂದ ಹಂಗೆ ಐತ್ರಿ ಅದು?
ಈಗ ಎಷ್ಟು ತಿಂಗಳಾತಲ್ಲಿ?
ಐದು ತಿಂಗಳಾತಂತೆ ಅಮ್ಮ, ಒಂದು ವರ್ಷದ ಮೇಲೆ ಆತ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ,
ಒಂದು ವರ್ಷದ ಮೇಲೆ ಆತ್ರಿ. ಹ್ಞೂ ಅಲ್ಲ, ಈಗ ಅವ್ರಿಗೆ ಹೇಳಿದ್ರು ಕೂಡ ಏನೂ ಇದನ್ನು ಮಾಡಿಲ್ಲ ಅವರು.
ಮಾಡಿಲ್ಲಪ್ಪ ಅವರು.
ಹ್ಞೂ ಪಂಚಾಯತಿ ಅಧ್ಯಕ್ಷರು ಮೆಂಬರ್ ಯಾರು ಬಂದಿದ್ರೇನು ರೀ?
ಯಾರು ಕೇ ಯಾರು ಮಾಡಿದ್ರು ಬಿಡು, ನೋಡ್ತಾರೆ ಹೋಗ್ತಾರೆ ಬಿಡು, ನೋಡ್ತಾರೆ.
ಹೌದ್ರಾ? ನೋಡ್ತಾರೆ ಹೋಗ್ತಾರ, ಒಟ್ಟು ಏನು ಅದನ್ನೇನು ಅವ್ರಿಗೇನು ಹೇಳಿಲ್ಲ. ಹಾಂ, ತಮ್ಮ ಹೆಸ್ರು ರೀ?
ನನ್ನ ಹೆಸರು ಚಂದ್ರಶೇಖರ್
ಹ್ಞೂ ಹ್ಞೂ ಅಡ್ರೆಸ್ ರೀ?
ಮಾಡಿ.
ಹ್ಞೂ
ಹಿಂದೆ ಪ ಇದು ಪಾಯ್ಖಾನೆ ಕಟ್ಯಾರ ರೀ.
ಹಾಂ ಹಾಂ
ಆ ನೀರು ಅಲ್ಲಿ ತೆಗ್ಗು ತೆಗ್ಗಿಗೆ ಬಿಟ್ಬಿಟ್ರು ಅವರು.
ಹಾಂ ಹಾಂ ಹಾಂ
ಯಾವ ಪಂಚಾಯ್ತಿ ಆಯ್ತು, ಎಲ್ಲ ಆತು, ಅವ್ರು ಯಾರು ಬಂದು ಇಲ್ಲಿ ನೋಡಕ್ಕೆ ತಯಾರನೇ ಇಲ್ಲ ಅವರು.
ಹಾಂ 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 ಹಾಂ
ಅವ್ರು ಅರ್ಜಿನೂ ಕೊಟ್ಟಿವಿ, ಎಂಟು ಹತ್ತು ಹನ್ನೆರಡು ಅರ್ಜಿ ಆಗ್ಯಾವು.
ಪಂಚಾಯತಿಗೆ ಅರ್ಜಿ ಕೊಟ್ಟಿರಿ.
ಹಾಂ, ಅರ್ಜಿ ಕೊಟ್ಟಿವಿ.
ಹ್ಞೂ ಹ್ಞೂ ಹ್ಞೂ
ಅರ್ಜಿಯಾರು ನೋಡಿ ಬಂದು ಇದು ಮಾಡ್ಬೇಕು ರೀ ಅವರು.
ಮಾಡ್ಬೇಕು ರೀ.
ಇವು ಅಲ್ಲಿನ ಅಧ್ಯಕ್ಷ ಮೆಂಬರ್ ಹಾಕ್ರೆ ಒಳ್ಳೆ ನೋಡಿಲ್ಲ ಬಿಡ ಅವ.
ಹ್ಞೂ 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 ಎಷ್ಟು ಸುಮಾರು ಐ ಸುಮಾರು ಐದು ವರ್ಷ ಆದ್ರೂ ಹೊಳ್ಳಿ ನೋಡಿಲ್ಲ.
ಆರಿಸಿ ಬಂದಿಂದ ಈತ ಒಳ್ಳೆ ನೋಡಿಲ್ಲ ಅವ. ಮತ್ತು ಇವು ಉಳ್ದಾರಿಗೆ ಹೇಳಿದ್ರೆ ನಾಳೆ ಬರ್ತೀವಿ, ನಾಡ್ದು ಬರ್ತೀವಿ, ಏನು ಬಂದೇ ಅಲ್ರಿ ಅವ ಇಲ್ಲಿ.
ಹ್ಞೂ ಹ್ಞೂ ಯಾರಿದ್ದಾರೆ ಇಲ್ಲಿ ಮೆಂಬರ್?
ಅವ ಯಾರು ಮಾಂತೇಶ್ ಶಿರೋಳ್ ರೀ.
ಅವ್ರು ಅದಾರ ಮಾಂತೇಶ್ ಶಿರೋಳವ್ರು ಜನಪ್ರತಿನಿಧಿ ಇದಾರೆ.
ಹಾಂ ಹಾಂ ಬಂದೇ ಇಲ್ಲ ಇಲ್ಲಿ.
ಒಟ್ಟೆ ಐದು ವರ್ಷದಾಗ ಬಂದೇ ಇಲ್ಲ ಈ ಕಡೆ. ಈ ಸಮಸ್ಯೆ ಅವ್ರಿಗೆ ಹೇಳಿರಿ?
ಹೇಳೈತೆ ರೀ, ಅರ್ಜಿನ ಕೊಟ್ಟಿವಲ್ಲ ರೀ ಪಂಚಾಯ್ತಿಗೆ.
ಹಾಂ ಹಾಂ ಪಂಚಾಯ್ತಿಗೆ ಅರ್ಜಿನೂ ಕೊಟ್ಟಿರಿ.
ಹಾಂ, ಮೀಟಿಂಗ್ ಇರ್ತಿಲ್ಲ ತಿಂಗ್ಳಿಗೆ ಒಮ್ಮೆ ಅವ್ರದ್ದು.
ಅಲ್ಲ ಇರ್ತೈತೆ ರೀ.
ಮೀಟಿಂಗ್ನಾಗ ನೋಡ್ಕೋಬೇಕು ಅವ್ರದ್ದು.
ಹ್ಞೂ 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 ಈಗೇನು ಅದರಿಂದ ಏನು ಸಮಸ್ಯೆ ಆಗ್ಲಿಕತ್ತಿದೆ?
ನಮ್ಗೆ ವಾಸನೆ ಬರುತ್ತೆ ರೀ, ಸೊಳ್ಳೆ ಆಗೈತಿ ಅದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದು ವಾಸನೆ ಏಟಂತ ಇದನ್ನು ಮಾಡೋಣ ರೀ.
ಹ್ಞೂ ಹ್ಞೂ ಹ್ಞೂ
ಹುಡ್ರು ನೋಡಿ ದವಾಖಾನಿಗೆ ಹಾಕಿತ್ತು, ಅಡ್ಮಿಂಟ್ ಆಗಿದ್ರು ಎರಡು ದಿನ.
ಹಾಂ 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 ಹ್ಞೂ ಹ್ಞೂ
ಅಡ್ಮಿಂಟ್ ಆಗಿದ್ದು ಇದನ್ನೂ ಐತಿ ಇಲ್ಲಿ.
ಸುಮಾರು ಅದಕ್ಕೆ ನಿಯರೆಸ್ಟ್ ಏನು ಅವ್ರು ಚರಂಡಿ ಒಳ ಚರಂಡಿದು ಪಬ್ಲಿಕ್ಕಿಗೆ ಬಿಟ್ಟಿದಾರಲ್ಲ, ಈಗ ಅಲ್ಲಿಲಿಂತ್ರ ಇಲ್ಲಿ ಎಷ್ಟು ಮನೆ ತ ಮನೆ ಹಾಕೋರು ಇಲ್ಲೆಲ್ಲ?
ಹಾಂ,
ಸುಮಾರು ಒಂದು ಹತ್ತೆರಡು ಮನೆ ಹಾಕೋರು.
ಹತ್ತೆರಡು ಮನೆ.
ಹತ್ತು ಹನ್ನೆರಡು ಮನೆ ಆಗ್ತವೆ.
ಹಾಂ
ಹತ್ತು ಹನ್ನೆರಡು ಮನೆಗೂ ಅದು ದುರ್ವಾಸನೆ
ಹಾಂ,
ದುರ್ವಾಸನೆ
ಹರಡ್ತಿರ್ತೈತೆ.
ದುರ್ವಾಸನೆ.
ಹ್ಞೂ ಹ್ಞೂ ಹ್ಞೂ
ಅವತ್ತು ತೊಕ್ಕೊಂಡ್ರೆ ನಾ ಯಾಕೆ ತೊಕ್ಕೊಂಡೆ, ನಾನು ಜಗದಾಗ ನಾ ಹಾಕಿನಿ ಅಂತ ನಾವು ಶೆಟ್ರು ಬಸ
ಯಾರು ರೀ?
ಬಸವರಾಜ ಕಪ್ಪಿ.
ಅಕ್ಕಪಕ್ಕಿ ಬಸವರಾಜ.
ಅಕ್ಕಪಕ್ಕಿ ಬಸವರಾಜ್ ಅವರು ತಕೋ ಅಂತಂದ್ರೆ ನಾನು ಪಬ್ಲಿಕ್ಕಿಗೆ ಬಿಟ್ಟೆ ಬಿಡವನು.
ಹಾಂ, ನಾ ಇದನ್ನು ಕುಲ್ಲ ಬಿಟ್ಟಿಲ್ಲಲ್ಲ, ಇದನ್ನು ಕುಲ್ಲ ಬಿಟ್ಟಿಲ್ಲ ನಾ.
ಹಾಂ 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 ಹ್ಞೂ ಹ್ಞೂ ಅಲ್ಲ, ಮಲವಿಸರ್ಜನೆ ಆಗಬಾರ್ದು, ಇನ್ನು ಸಾಂಕ್ರಾಮಿಕ ರೋಗ ಹರಡಬಾರ್ದು ಅಂತೇಳಿ ಸರ್ಕಾರದವ್ರು ಅದೇ ಅಧಿಕೃತವಾಗಿ ಏನು ಮಾಡ್ಯಾರ, ಶೌಚಾಲಯವನ್ನು ನಿರ್ಮಿಸ್ಕೊಡ್ರಿ, ಅದು ಚರಂಡಿಯನ್ನು ನಿರ್ಮಿಸ್ಕೊಡ್ರಿ ಅಂತ ಸರ್ಕಾರ ಆದೇಶಿಸಿದ್ರು ಕೂಡ ಇವ್ರು ಏನು ಮಾಡ್ಯಾರ, ಅದನ್ನು ಪಬ್ಲಿಕ್ಕಿಗೆ ಬಿಡುವಂಥ ಕೆಲಸ ಮಾಡತ್ತಾರ.
ತೆಗ್ಗಿಗೆ ಇದಾಗತ್ತೆ ಅದು, ನಿಮ್ಗೆ ಯಾಕೆ ವಾಸನೆ ಬರ್ತಂತ ನಮಗೆ ಹೇಳ್ತಾರವ. ಹ್ಞೂ ಹ್ಞೂ ತೆಗ್ಗಿಗೆ ಹೊರಗೆ ಬಿಟ್ಟಾನ. ಹಾಂ
ಅದು ಏನಾಗೈತಿ, ಮಡ ಆಗಿ ನಿಂತು ಕ್ಯಾಟ ಅದು ಇಡೀ ದುರ್ವಾಸನೆ ಹಬ್ಬಿ
ಹಾಂ ಹಾಂ
ಮಡ ನಿಂತ ಸರ ನಿಂತ್ರಕ್ಕೂ ಕೂಡ ಹೊಳ್ಳಿ ನಮ್ಮ ಮನೆಗೆ ನೀರು ತಟ್ಟಕತ್ತೈತ್ರಿ ಪೂರಾ ತಳಗ ಭೂಮಿಗೆ ರೀ.
ಸಣ್ಣ. ಹ್ಞೂ
ನಮ್ಮ ಮನೆಗೆ ಗಾಡಿಗೆ ಹಚ್ಚಿ ತಂಪು ಜಗ್ಗಾಗತ್ತೈತ್ರಿ ಅದು.
ಹ್ಞೂ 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 ಹ್ಞೂ
ಕ್ರಮಿ ಮೇಲೆ ನಮ್ಮ ಥರ ಕ್ರಾಕ್ ಬಿಡತೈತ್ರಿ.
ಹ್ಞೂ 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 ಹ್ಞೂ
ಮನೆ ಕಟ್ಟಿದ ಥರ ಕ್ರಾಕ್ ಬಿಡತ್ತೆ ತಂಪಿಗೆ
ಏಕ್ ಏಕ್ ಈ ಮನೆಯವ್ರು ಅಷ್ಟ್ರು ಕೂಡಿ ಗಟ್ರ ಮಾಡ್ಸಿದ್ರೆ ಆಕತಿಲ್ಲ ರೀ.
ಆಕತ್ ಆಕತ್ ಆಕತ್.
ಆ ಮೆಂಬರ್ಗಳ ಬಂದು ನೋಡಕ್ಕೆ ತಯಾರಿಲ್ಲ ಇಲ್ಲಿ.
ಒಟ್ಟು ಜನಪ್ರತಿನಿಧಿಗಳು ಮನಸ್ಸು ಮಾಡಿದ್ರೆ ಏಕ ಒಂದು ಗಟ್ರ ಮಾಡಿದ್ರೆ
ಹಾಂ ಹಾಂ,
ಆಗತ್ತೆ ರೀ.
ಯಾವುದೇ ಹೊಲಸಿದ್ರೂ ಮುಂದೆ ಹೋಗುತ್ತೆ ಅಂತೇಳಿ ನಿಮ್ಮದೊಂದು ಆಸೆ ಅನ್ನೋ.
ಹೋಗಿ ಹೋಕೈತಿ. ಹಾಂ,
ಅವರು ಫಸ್ಟ್ ಚುನಾವಣೆಕ್ಕಿಂತ ಮುಂಚೆ ಬಂದು ಹೇಳಿದ್ರಿ, ನಮ್ಗೆ ಅದು ಮಾಡ್ಕೊಡ್ತೀವಿ ಇದು ಮಾಡ್ಕೊಡ್ತೀವಿ ಅಂತ ಹೇಳ್ರಿ ಓಟ್ ಹಾಕಿಸ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಓಟ್ ಹಾಕಿಸ್ಕೊಂಡು ಐದು ವರ್ಷ ನಾಲ್ಕು ವರ್ಷ ಐದು ವರ್ಷ ಮುಗಿಯಕ್ಕೆ ಬಂತು ರೀ.
ಹ್ಞೂ ಹ್ಞೂ
ಇವತ್ತುವರೆಗೆ ಯಾರು ಬಂದು ಒಂದು ರೂಪಾಯಿ ಕೆಲಸ ಮಾಡಿಲ್ಲ ರೀ.
ಹ್ಞೂ ಹ್ಞೂ
ನಮ್ಮ ಸಮಸ್ಯೆ ಕೇಳಿಲ್ಲ ರೀ, ಕುಂದು ಕೊರತೆ ಕೇಳಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಸದಸ್ಯರು ಯಾರು ಸದಸ್ಯರ ಹತ್ರ ಪಿ ಡಿ ಅವ್ರ
ಸದಸ್ಯರಾತು, ಪಿ ಡಿ ಅವರಾತು, ಒಟ್ಟು ಯಾವುದೋ ಕುಂದುಕೊರತೆ ಸಮಸ್ಯೆಗಳನ್ನ ಆಲಿಸೋದರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಅಂತೇಳಿ ತಮ್ಮ ಅಭಿಪ್ರಾಯ ವ್ಯಕ್ತಪಡ್ಸಕತ್ತೀರಿ.
ಹ್ಞೂ ರೀ, ವಿಫಲರಾಗ್ಯಾರ ರೀ.
ಹೇಳಿರಿ, ತಮ್ಮ ಹೆಸರು ರೀ ಸರ?
ನನ್ನ ಹೆಸರು ಪರಸಪ್ಪ ರೀ, ಮಾದಾರ.
ಹಾಂ, ಪರ್ಸಪ್ಪ ಮಾದಾರ್ ಅಂತೇಳಿ.
ಹಾಂ.
ಈಗ ನೀವು ಮುಂದಿನ ದಿನಮಾನದೊಳಗೆ ನಿಮ್ಮ ಒಂದು.